ಇವತ್ತು ಕಡಲೆಯನ್ನು ಬೇಯಿಸಿ ಇಟ್ಟಿದ್ದೆ, ಹಾಗೆ ಇದಕ್ಕೆ ಸ್ವಲ್ಪ ತೊಂಡೆಕಾಯಿ ಹಾಕಿ ಸುಕ್ಕ ಮಾಡುವ ಅಂತ ಇದ್ದೇನೆ. ಕಡಲೆ ಎಲ್ಲ ಒಳ್ಳೆ ರೀತಿಯಲ್ಲಿ ಬೆಂದಿದೆ. ಸ್ವಲ್ಪ ನೀರು ಉಪ್ಪು ಹಾಕಿ ಇದನ್ನು ಬೇಯಿಸಿದ್ದು. ಕುಕ್ಕರಲ್ಲಿ ಒಂದು ನಾಲ್ಕು ವಿಸಿಲ್ ತೆಗೆದಿದ್ದೇನೆ ಅಷ್ಟೇ. ಈಗ ಸುಕ್ಕ ಮಾಡಲಿಕ್ಕೆ ಸ್ವಲ್ಪ ತೆಂಗಿನೆಣ್ಣೆ, ಅದಕ್ಕೆ ಒಂದು ಚಮಚದಷ್ಟು ಸಾಸಿವೆ, ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಜಸ್ಟ್ ಲೈಟಾಗಿ ಫ್ರೈ ಮಾಡಿದರೆ ಆಯಿತು. ನಂತರ ಇದಕ್ಕೆ ಒಂದು ಚಿಕ್ಕ ಸೈಜಿದು ಈರುಳ್ಳಿಯನ್ನು ಹಾಕಿ ಈರುಳ್ಳಿ ಸಾಫ್ಟ್ ಆಗುವವರೆಗೆ ಇದನ್ನು ಕೂಡ ಹುರಿದ್ರೆ ಆಯಿತು. ಈರುಳ್ಳಿ ಕೆಂಪಾಗಬೇಕಂತೇನಿಲ್ಲ, ಬೇಕಿದ್ದರೆ ನೀವು ಕೆಂಪು ಮಾಡ್ಬೋದು, ಇಲ್ಲಾಂದರೆ ಜಸ್ಟ್ ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಏನು ಫ್ರೈ ಆಗಬೇಕಂತೇನಿಲ್ಲ. ಈಗ ಇದಕ್ಕೆ ಕಟ್ ಮಾಡಿರುವಂಥ ತೊಂಡೆಕಾಯನ್ನು ಹಾಕ್ತಾ ಇದ್ದೇನೆ. ಎಷ್ಟು ಬೇಕಷ್ಟು ಹಾಕ್ಬೋದು. ನಾನಿಲ್ಲಿ ಕಡಲೆ ಸ್ವಲ್ಪ ಜಾಸ್ತಿ ಇಟ್ಟಿದ್ದೇನೆ, ತೊಂಡೆಕಾಯಿ ಸ್ವಲ್ಪ ಕಡಿಮೆ ಇಟ್ಟಿದ್ದೇನೆ. ನೀವು ಒಂದೇ ಲೆಕ್ಕ ಕೂಡ ಇಡ್ಬೋದು, ಯಾಕಂದರೆ ನಮ್ಮ ಮನೆಯಲ್ಲಿ ತೊಂಡೆಕಾಯಿ ಹಾಕಿದರೆ ಅಷ್ಟು ಇದು ಮಾಡೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಹಾಕಿದ್ದು ತಿನ್ನುವವರಿಗೆ ಮಾತ್ರ. ತಿನ್ನದವರು ಅಟ್ಲೀಸ್ಟ್ ಕಡಲೆಯನ್ನು ತಿನ್ಬೋದಲ್ಲ ಅಂತ ಹೇಳಿ. ಹಾಗೆ ಮಕ್ಕಳು ಅಷ್ಟು ತಿನ್ನೋದಿಲ್ಲ ತೊಂಡೆಕಾಯಿ, ಅವರು ಕಡಲೆ ತಿಂತಾರೆ. ಹಾಗಾಗಿ ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ನಾನು ಇದಕ್ಕೆ ಯಾವ ನೀರು ಹಾಕಿದ್ದು ಅಂದರೆ ಕಡಲೆ ಬೇಯಿಸಲಿಕ್ಕೆ ಇಟ್ಟ ನೀರೇ ಉಂಟಲ್ಲ, ಅದನ್ನೇ ಹಾಕಿದ್ದು. ಓಕೆ, ಅಲ್ಲಿ ತೊಂಡೆಕಾಯಿ ಬೇಯ್ತಾ ಉಂಟು. ಇನ್ನೊಂದು ಸೈಡಲ್ಲಿ ನಾನು ಕಾಯಿ ತುರಿಯನ್ನು ಹುರಿತಾ ಇದ್ದೇನೆ ಸುಕ್ಕ ಮಾಡಲಿಕ್ಕೆ. ಇಲ್ಲಿ ತೊಂಡೆಕಾಯಿ ಕೂಡ ಬೆಂದಿದೆ, ಹಾಗಾಗಿ ಕಡಲೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರಿನ ಅಂಶ ಇದೆ, ಮತ್ತು ಮಿಕ್ಸ್ ಮಾಡಿದ ನಂತರ ಗೊತ್ತಾಯಿತು ಮಕ್ಕಳಿಗೆ ಸ್ವಲ್ಪ ಕಡಲೆ ಹೀಗೇನೆ ತಿನ್ನಲಿಕ್ಕೆ ಬೇಕು ಅಂತ ಹೇಳಿ, ಹಾಗೆ ಅದನ್ನು ಸ್ವಲ್ಪ ಕಡಲೆಯನ್ನು ತೆಗೆದಿಟ್ಟೆ ನಾನಲ್ಲೇ. ಈಗ ಇದನ್ನು ಒಮ್ಮೆ ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ನೀರಿನ ಅಂಶ ಉಂಟು, ಸುಕ್ಕ ಮಾಡುವಾಗ ಸ್ವಲ್ಪ ನೀರಿದ್ರೆ ಏನಾಗೋದಿಲ್ಲ, ನಿಮಗೆ ತುಂಬ ಡ್ರೈಯಾಗಿ ಬೇಕು ಅಂತಾದರೆ ಮಾತ್ರ ಆ ನೀರನ್ನು ತೆಗೆದ್ರೆ ಆಯಿತು. ಈಗ ಇಲ್ಲಿ ಹುರಿದಿರುವಂಥ ಕಾಯಿ ತುರಿಗೆ ಸಾಂಬಾರು ಪುಡಿಯನ್ನು ಹಾಕ್ತಾ ಇದ್ದೇನೆ. ಇದು veg ಸಾಂಬಾರು ಪುಡಿ, ನಾನು ಮನೆಯಲ್ಲಿ ಮಾಡಿರುವಂಥ ಪುಡಿ, ತುಂಬ ಒಳ್ಳೆಯದಾಗ್ತದೆ. ಇದರ ಘಮಕ್ಕೇನೆ ಅಕ್ಕಪಕ್ಕದ ಮನೆಯವರು ಓಡಿ ಬರ್ತಾರೆ, ಅಷ್ಟು ಒಳ್ಳೆ ಪರಿಮಳ ಉಂಟು ಈ ಸಾಂಬಾರು ಪುಡಿಯಲ್ಲಿ. ತುಂಬಾ ಟೇಸ್ಟಿಯಾಗಿ ಬರ್ತದೆ. ಇದರಲ್ಲಿ ನೀವು ಸಾಂಬಾರು ಮಾತ್ರ ಅಲ್ಲ, ಬೇರೆ ಎಲ್ಲ ರೀತಿಯ ತರಕಾರಿ ರೆಸಿಪಿ, veg ರೆಸಿಪಿ ಯಾವುದು ಬೇಕು ಅದನ್ನು ನೀವು ಮಾಡ್ಬೋದು. ಇವನ್ ರಸಂ ಕೂಡ ಇದರಲ್ಲಿ ನೀವು ಟ್ರೈ ಮಾಡ್ಬೋದು. ತುಂಬ ಒಳ್ಳೆ ರುಚಿ, ಒಳ್ಳೆ ಒಂದು ಘಮ ಬರ್ತದೆ. ಈಗ ಇದಕ್ಕೆ ನಾನು ಸ್ವಲ್ಪ ಹುಣಸೆ ಹುಳಿಯ ರಸ ಹಾಗೆ ಉಪ್ಪನ್ನು ಹಾಕ್ತಾ ಇದ್ದೇನೆ. ತೊಂಡೆಕಾಯಿ ಪದಾರ್ಥಕ್ಕೆ ಹುಳಿ ಹಾಕುವುದಿಲ್ಲ, ಆದರೆ ಕೂಡ ನಾನು ಸ್ವಲ್ಪ ಹಾಕಿದ್ದೇನೆ, ಬೇಕಿದ್ರೆ ಹಾಕಿಕೊಳ್ಳಿ ಅಷ್ಟೇ. ಈಗ ಸಾಂಬಾರು ಪುಡಿ ಒಂದು ಎರಡು ಚಮಚ ನಾನು ಇದಕ್ಕೆ ಕೂಡ ಹಾಕಿದ್ದೇನೆ. ಕಾಯಿ ತುರಿಗೆ ಹೇಗೂ ಸಹ ಹಾಕಿದ್ದೇನೆ, ಇಲ್ಲಿ ಸಹ ಒಂದು ಎರಡು ಚಮಚ ಹಾಕಿದ್ದೇನೆ ಆಯಿತಾ. ಕಾಯಿ ತುರಿಗೆ ಯಾಕೆ ಹಾಕಿದ್ದು ಅಂದರೆ ಮತ್ತೆ ಲಾಸ್ಟಿಗೆ ಮಿಕ್ಸ್ ಮಾಡುವಾಗ ಎಲ್ಲ ಪುಡಿ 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 ಆಗಬಾರ್ದಲ್ಲ, ಅದಕ್ಕೆ ಕಾಯಿ ತುರಿಗೆ ನಾನು ಮಸಾಲ ಹಾಕಿ ಹಾಕಿದ್ದು. ನೀವು ಈ ಕಾಯಿ ತುರಿಯನ್ನು ಬೇಕಿದ್ರೆ ಮಿಕ್ಸಿಗೆ ಹಾಕಿ ಒಂದು ರೌಂಡು ತಿರುಗಿಸಿ ಕೂಡ ನೀವು ಹಾಕ್ಬೋದು, ತುಂಬ ಒಳ್ಳೆಯದಾಗ್ತದೆ. ನಾನಿವತ್ತು ಮಿಕ್ಸಿಗೆ ಹಾಕಲಿಲ್ಲ, ಹೀಗೇ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದೆಲ್ಲ ಮಿಕ್ಸ್ ಮಾಡುವಾಗ ನೀರೆಲ್ಲ ಇರ್ತದಲ್ಲ, ಅದೆಲ್ಲ ಸರಿ ಆಗ್ತದೆ ಆಯಿತಾ. ಅದಾದ ನಂತರ ಇದೆಲ್ಲ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಅಲ್ಲೇ ಬೇಯಿಸಲಿಕ್ಕೆ ಇಟ್ಟರೆ ಒಳ್ಳೆ ಡ್ರೈ ಆಗಿ ಬರ್ತದೆ ಸುಕ್ಕ. ಮತ್ತು ಘಮ ಮಾತ್ರ ತುಂಬ ಚೆನ್ನಾಗಿದೆ ಈ ಸಾಂಬಾರು ಪುಡಿದು. ನೀವು ಬೇಕಿದ್ದರೆ ಟ್ರೈ ಮಾಡಿ ನೋಡಿ. ನಿಮಗೆ ಈ ಮಸಾಲ ಬೇಕಿದ್ದರೆ ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಆಲ್ ಓವರ್ ಇಂಡಿಯಾ ನಾವು ಫ್ರೀ ಡೆಲಿವರಿ ಕೊಡ್ತೇವೆ. ನೋಡಿ, ಕಡಲೆ ಸುಕ್ಕ ರೆಡಿಯಾಗಿದೆ.